ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ನಾವು ಇಂದು ಅರಣ್ಯದ ಮಡಿಲಲ್ಲಿ ನೆಲೆಸಿರುವ ಪ್ರಕೃತಿಯನ್ನು ಆರಾಧಿಸುವ ನಮ್ಮ ಆದಿವಾಸಿ ಜನರ ಬಳಿ ಬಂದಿದ್ದೇವೆ. ಇವರು ನಮ್ಮ ದೇಶದ ನಿಜವಾದ ಮೂಲ ನಿವಾಸಿಗಳು. ಅದೆಷ್ಟೋ ವರ್ಷಗಳಿಂದ ತಮ್ಮ ಸಂಸ್ಕೃತಿ, ಆಚಾರ ವಿಚಾರ ಮತ್ತು ಜಾನಪದ ಕಲೆಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಕರ್ನಾಟಕದ ಆಳವಾದ, ಶ್ರೀಮಂತ ಮತ್ತು ವೈವಿಧ್ಯಮಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿರುವ ಆದಿವಾಸಿ ಸಮುದಾಯಗಳ ಜೀವನ ಶೈಲಿ, ಕಲೆ, ಸಂಸ್ಕೃತಿ, ಸಂಪ್ರದಾಯಗಳು ಮತ್ತು ಅವರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇಂದು ನಾವು ಬ್ರಹ್ಮಗಿರಿಹಾಡಿಯ ಶ್ರೀಯುತ ಚಿಕ್ಕಮಾರರವರ ಜೊತೆಗೆ ಅವರ ಹಾಡಿಯ ಕುರಿತು, ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದೇವೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ನಮ್ಮೂರು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನನ್ನ ಹೆಸರು ಚಿಕ್ಕಮಾರ, ತಂದೆ ಹೆಸರು ಕಾಳಯ್ಯ. ಬ್ರಹ್ಮಗಿರಿ ಹಾಡಿಲಿ ವಾಸ ಮಾಡ್ತಿರೋದು. ಬ್ರಹ್ಮಗಿರಿ ಸರ್ ಸುಮಾರು ಕಾಲ 81 82ರಲ್ಲಿ ಆಗಿರೋದು ಬ್ರಹ್ಮಗಿರಿ.
ಬ್ರಹ್ಮಗಿರಿ.
ಆವತ್ತಿನ ದಿವಸ ನಮ್ಮ ಸರ್ಕಾರ ಸೌಲಭ್ಯಗಳನ್ನು ನಮಗೆ ನೇರವಾಗಿ ನಮಗೆ ದಕ್ತಾ ಇಲ್ಲ. ನಾವು ಎಲ್ಲಿ ಸರ್ ಮುಂದೆ ಬರೋದು, ಎಲ್ಲಿ ಬರೋದು? ಆ ಸೌಲಭ್ಯಗಳನ್ನ ಸರ್ಕಾರ ಕೀಮ್ ಸೌಲಭ್ಯಗಳನ್ನ ಬಡವ್ರಿಗೆ ಕೊಟ್ಟು ದುಡೀರಿ, ನೀವು ಮುಂದೆ ಬನ್ನಿ ಅಂತನ್ನ ಅವರು ಕೊಡಬೇಕು.
ಒಂದು ಗ್ರಾಮದಲ್ಲಿ ಬ್ರಹ್ಮಗಿರಿ ಹಾಡಿಲಿ 10 ಜನ ಕೊಡೋದು, 10 ಜನ ಬಿಟ್ಬಿಡೋದಲ್ಲ. ಒಂದು ತಾಯಿ ಮಕ್ಕ ಇರ್ತಾರೆ, 5 ಜನ ಇರ್ತಾರೆ. 5 ಜನ ಇಬ್ಬರು ಸಾಕೋದು, 3 ಜನ ಸಾಯಿಸೋದು ಲೆಕ್ಕ ಬೇಕಲ್ಲ. ಇಲ್ಲ ಸರ್?
ಹೌದು.
ಈಗ ನಿಮ್ಮ ಮನೆಗಳೆಲ್ಲ ಅಷ್ಟೇ, ಒಂದು ಇಬ್ಬರೇ ಇರ್ತಿರೋ 3 ಜನ ಇರ್ತಿರೋ, ತಂದೆ ತಾಯಿ ಒಬ್ಬನಿಗೆ ಅನ್ನ ಕೊಡೋದು ಇಬ್ರು ಬಿಸಾಕೋದಲ್ಲ. ಅಂತ ಅದಿಬ್ರು ಸಾವುಕಾರಗಳಿಲ್ಲ ಇಲ್ಲಿ, ಎಲ್ಲಾ ಕೇವಲ ಕಾಡಿನ ಜನ, ಬಡವ್ರ ಮಕ್ಕಳೇ, ಬಡವರೇ.
ಕುಮಾರ್ ಅವರೇ, ಈ ಒಂದು ತಮ್ಮ ಹಾಡಿಗೆ ಬ್ರಹ್ಮಗಿರಿ ಅಂತ ಏನಕ್ಕೆ ಹೆಸರು ಬಂತು, ಅದ್ರ ಬಗ್ಗೆ ಏನಾದ್ರು ನಮ್ಗೆ ತಿಳಿಸ್ಕೊಡೋದಾದ್ರೆ?
ಅದು ಬ್ರಹ್ಮಗಿರಿ ಹಾಡಿ ಅಂದ್ರೆ ಬ್ರಹ್ಮದ ಡೀಸಿ ಮಾಡಿದ್ದು. ಬಡ ಜನ, ಕಾಡದ ಜನ, ಬಡವರು ಒಳ್ಳೇದಾಗಲಿ, ಒಳ್ಳೆಯ ರೀತಿಯಲ್ಲಿ ಇರ್ಲಿ ಅಂತ ಮಾಡಿದ್ರು. ಅವರು ಮಾಡಿ ಎಲ್ಲ ಮಾಡಿಕೊಟ್ರು. ಎಡದಾರಲ್ಲಿ ನಮ್ಗೆ ಸೌಲಭ್ಯತೆ ಬರೋ ಸೌಲಭ್ಯಗೆಲ್ಲ ನೆರವು ದಕ್ತಾ ಇಲ್ಲ. ಅಲ್ಲಿ ಎಡದಾರಲ್ಲೇ ಮುರಿತಾರೆ. ಅಲ್ಲಿ ನೋಡಿದ್ರೆ ಬೆಂಗಳೂರು ವಿಧಾನಸಭೆಯಲ್ಲಿ ನೋಡಿದ್ರೆ ಮಿನಿಸ್ಟರ್ಗಳು ಮಾತಾಡ್ತಾರೆ, ಅವ್ರು ನೇರ ಹೋಗ್ತಾ ನೇರ ಬರ್ತಾ ಇಲ್ಲ ನಮ್ಗೆ, ಬರ್ತಾ ಇಲ್ಲ. ಅದು ಮಿನಿಸ್ಟರ್ಗಳ ಅಧಿಕಾರಿಗಳಂದ್ರೆ ಅವ್ರ ಮನೆ ದುಡ್ಡೇನು ಕೊಡ್ಬೇಕಿಲ್ಲ. ಸರ್ಕಾರ ಫಂಡ್ ದುಡ್ಡಾಗಲಿ, ಸರ್ಕಾರ ಹಣ ಇಲ್ವಾ, ಆ ಯೋಜನೆನ ನಮ್ಗೆ ದಕ್ಕಬೇಕು. ಯಾಕೆ ನಮ್ಮ ಮುಂದೆ ಬರೋಕ್ಕಾಗಲ್ಲ? ಯಾವನು ಹೇಳ್ದ ಆ ರೋಡ್ ನಿಂತ್ಕೊಂಡು ಹೇಳ್ಬಿಟ್ಟ, ಆ ಮಾತು ಕೇಳ್ಬಾರ್ದು. ಬಂದು ಆಡಿ ಆಡಿ ಹೇಳಲ್ಲಿ ಸರ್ವೆ ಮಾಡಬೇಕು, ಜನದ ಹೆಂಗಿದ್ದಾರೋ ಅಂತ ನೋಡ್ಬೇಕು. ಒಂದು ಉದಾಹರಣೆ.
ತಮ್ಮ ಒಂದು ಬ್ರಹ್ಮಗಿರಿ ಹಾಡಿನಲ್ಲಿ ಎಷ್ಟು ಜನಸಂಖ್ಯೆ ವಾಸಿಸ್ತಾ ಇದೆ?
ಇಲ್ಲಿ ಒಟ್ಟು ಫಸ್ಟಲ್ಲಿ ಒಕ್ಕಲಾಗಿ ಬ್ರಹ್ಮಗಿರಿ ಓಪನ್ ಆದಾಗ 55 ಮನೆ.
55 ಮನೆ ಇತ್ತು.
ಆಗ ಮಾಡಿದ್ದ 55 ಮನೆ. ಈಗ ನೋಡಿದ್ರೆ ಸುಮಾರಿದೆ. ಅವ್ರ ಮಕ್ಕಳು ದಪ್ಪ ಆಗಿ, ಅವರು ಮದುವೆ ಆಗಿ ಬೇರೆ ಬೇರೆ ಇರ್ತಾರೆ. ಅವ್ರಿಗೂ ನೇರವಾಗಿ ಒಂದು ಗುಡಿಸಲಿಲ್ಲ, ಒಂದು ಕರೆಂಟ್ ಬೆಳಕು ಒಬ್ಬರಿಗೆ ಇರ್ತಾರೆ, ಒಬ್ಬರಿಗಿಲ್ಲ. ಒಂದು ನೈಟು ಮಕ್ಕಳು ಇಸ್ಕೊಂಡು ಹೋಗ್ತಾರೆ.
ನಿಮ್ಮ ಒಂದು ಬ್ರಹ್ಮಗಿರಿ ಅಡಿಯಲ್ಲಿ ಅಂದಾಜು ಸರಿಸುಮಾರು ಎಷ್ಟು ಜನಸಂಖ್ಯೆ ಈಗ ಪ್ರಸ್ತುತ ವಾಸ ಮಾಡ್ತಾ ಇದೆ?
ಈಗ ಲೆಕ್ಕಾಚಾರ 500 ಮೇಲೆ ಕುಟುಂಬ ಬೇರೆ ಇದೆ.
500 ಜನಸಂಖ್ಯೆ ಮೇಲಿದೆ.
ಮೇಲೆ ಇದೆ. ಈಗಿನ ಮಟ್ಟದಲ್ಲಿ ಲೆಕ್ಕ ಕಾಯಿದ್ರೆ ನಾನು ಒಂದು ಅಂದಾಜು ಲೆಕ್ಕ ಹೇಳಿರೋದು. ಆ ಟೋಟಲ್ ಲೆಕ್ಕ ಮಾಡಿದಾಗ 500 ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ಅದು ಹೇಳಕ್ಕೆ ನಾ ಅದು ಯಾಕಂದ್ರೆ ನಮ್ಮ ಮನೆ ಮನೆ ಅವ್ರ ಮನೆಗೆ ಹೋಗಿ ಲೆಕ್ಕಕ್ಕಲ್ಲ. ಹಿಂಗೆ ಯಾರೋ ನಿಮ್ಮಂತ ಅಧಿಕಾರಿಗಳು ಬಂದ್ರೆ ಒಂದು ತಿಳುವಳಿಕೆ ಕೊಡೋದಷ್ಟೇ. ಮುಂದಿನ ವಿಚಾರ ಅವರು ನೋಡ್ಕೊಳ್ಬೇಕು.
ನಿಮ್ಮ ಒಂದು ಬ್ರಹ್ಮಗಿರಿ ಹಾಡಿನಲ್ಲಿ ಯಾವೆಲ್ಲ ಬುಡಕಟ್ಟು ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೇ ನಮ್ಮ ಬುಡಕಟ್ಟು ಜನಾಂಗ ಅಂದ್ರೆ ಇಲ್ಲಿ ಎರವ ಇದ್ದಾನೆ, ಊರು ಸೋಲ್ಗೆ ಇದ್ದಾನೆ, ಜೇನು ಕುರುಬ ಇದ್ದಾನೆ, ಬೆಟ್ಟ ಕುರುಬ ಇದ್ದಾನೆ.
ಹ್ಮ್ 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 ಸುಮಾರು 4-5 ಬುಡಕಟ್ಟು ಜನಾಂಗದವರು ಈ ಒಂದು ಬ್ರಹ್ಮಗಿರಿ ಹಾಡಿನಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಪಂಗಡ ಬ್ರಹ್ಮಗಿರಿಯಾಗಲಿ 4, 5, 6 ಪಂಗಡ ಇದ್ದೀವಿ.
ಹ್ಮ್ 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 ಹ್ಮ್
5 ಬೆಟ್ಟಿದ್ದಾಗೆ.
ಹ್ಮ್ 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 ಹಿಂದಿನ ಕಾಲದಲ್ಲಿ ತಾವು ಕಾಡುಗಳಲ್ಲಿ ವಾಸ ಮಾಡುವಂತ ಸಂದರ್ಭದಲ್ಲಿ ಕಾಡಿನ ಒಂದು ಒಳಗಡೆನೆ ತಮ್ಮ ವಾಸ ಇರ್ತಿತ್ತು. ಕಾಡಿನ ಹೊರಗಡೆ ಬಂದು ಇವಾಗ ತಾವು ವಾಸ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ತಾವು ತಮ್ಮ ಜೀವನದ ಒಂದು ನಿರ್ವಹಣೆಗಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಅಂದ್ರೆ ಸರ್, ನಾವು ಆಗ ಕಾಡಲ್ಲಿ ತಾತನರು ಎಲ್ಲ ಕಾಡಲ್ಲೇ ಬಿಟ್ಟು ಕಾಡಲ್ಲೇ ಬೆಳೆದು ಕಾಡು ಬಿಟ್ಟು ನಾಡಿಗೆ ಬಂದ್ರು.
ಹ್ಮ್
ಈಗ
ಹ್ಮ್ ಹ್ಮ್
ಅರಣ್ಯ ಅಭಯ ಅರಣ್ಯಲ್ಲಿದ್ದರು ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಉಳಿಸಿದ್ದೇ ನಮ್ಮ ಜನಗಳೇ ಅರಣ್ಯ ಉಳಿಸಿದ್ದು.
ಹ್ಮ್
ಈಗ ಏನು ಮೇಲ್ಮಟ್ಟ ಅಧಿಕಾರಿಗಳು ನಾವು ಉಳಿಸಿದೀವಂತ, ಅವನಿಗೆ ಯಾವ ಕೋಲ್ಸಿಗಳು, ಯಾವ ಹಳ್ಳ, ಯಾವ ಬೆಟ್ಟ, ಯಾವ ದಾರಿ ಅಂತ ಅವ್ನಿಗೆ ಬರಲ್ಲ.
ಹ್ಮ್ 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 ಹ್ಮ್
ಅಧಿಕಾರಿಗಳಿಗೆ ನಮ್ಮಂಥವ್ರು ತೋರಿಸ್ಕೊಟ್ರೆ ಈ ದಾರಿ ಹಿಂಗೋಯ್ತದೆ, ಈ ದಾರಿ ಈ ದಿಕ್ಕು ಹೋಯ್ತದೆ ಅಂತ ಹೇಳ್ಕೊಟ್ರೆ ಅವ್ರಿಗೆ ಅವ್ರು ನಿಜವಾಗ್ಲೂ ಬಂದು ನೋಡಕ್ಕದ್ದ.
ಹ್ಮ್ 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 ಹೌದು.
ಒಬ್ಬ ಅಧಿಕಾರಿ ಯಾಕೆ ಸರ್ ನಿಮ್ಗೆ ಕೇಳಿದ ಒಂದು ಉದಾಹರಣೆ, ಆಡಿಲಿ ಯಾವ ಆಡಿ ಬ್ರಹ್ಮಗಿರಿ ನಿಮ್ಗೆ ತಿಳುವಳಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮ ಮುಂದೆ ನಿಮ್ಗೆ ತಿಳುವಳಿಕೆ ಆಯ್ತು, ನೇರವಾಗಿ ಬಾಯಲ್ಲೇ ಬರ್ತದೆ ಬ್ರಹ್ಮಗಿರಿ ಆಡಿ ಅಂತ ಬರ್ತದೆ.
ಹ್ಮ್ ಹ್ಮ್ ಹೌದು. ನಿಮ್ಮ ಊರಿನ ಒಂದು ಅಕ್ಕಪಕ್ಕದಲ್ಲಿರುವ ಕಾಡಾಗಿರ್ಬೋದು, ನದಿ ಆಗಿರ್ಬೋದು, ಅವು ತಮ್ಮ ಬದುಕಿಗೆ ಹೇಗೆ ಒಂದು ತಮ್ಮ ಬದುಕಿನ ಒಂದು ಭಾಗ ಆಗಿ ಹೇಗೆ ಸೇರ್ಕೊಂಡಿದೆ ಅದ್ರ ಬಗ್ಗೆ ಹೇಳೋದಾದ್ರೆ.
ಈಗ ಒತ್ತುವರಿಗಳಲ್ಲಿ ಜಮೀನಿನಲ್ಲಿ ನಮ್ಮ ಬಡವರ ಜಮೀನಿನಲ್ಲಿ ಒತ್ತುವರಿ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಆ ಸರ್ವೆ ಆಗಿ ಮಾಡಿ ಕರೆಕ್ಟ್ ಅವ್ರಿಗೆ ಒತ್ತುವರಿ ಒಬ್ಬನ ಕೊಡಬಾರ್ದು, ಆ ಬಡವನಿಗೆ ಸಿಕ್ಬೇಕು, ಅವನಕ್ಕ ಅವನಿಗೆ ಸಿಕ್ಬೇಕು.
ಹ್ಮ್ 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 ಹ್ಮ್
1 ಪಾಯಿಂಟು ಸಿಕ್ಬೇಕು ಸರ್ ಅದು. ಅದು ಸೆಕ್ರೆಟರಿ ಹತ್ರ ಹೋದ್ರೆ ಅವನು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನು ಮಾಡ್ಬೇಕಂತ ಏನಿದ್ದು ಸರ್ಕಾರ ಸಂಬಳ ಕೊಡ್ತದೆ, ಎಲ್ಲ ನಿಂತ್ಕೊಂಡು ಮಾಡ್ತಾರೆ ಅಂತ ಪೇಪರ್ ಪೆನ್ ತಗೊಳ್ತಾರೆ, ಬರ್ಕೊಂಡು ಹೋಯ್ತಾರೆ.
ಹ್ಮ್ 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 ಹ್ಮ್
ಪ್ಲಾಟ್ ಮೇಲೆ ಬಂದು ನೋಡಬೇಕು ಜನ ಜೀವತ್ವ ಹೆಂಗಿದೆ ಅಂತ ನೋಡ್ಬೇಕು ಸರ್.
ಹ್ಮ್ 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 ತಮ್ಮ ಒಂದು ಸಂಸ್ಕೃತಿ ಆಗಿರ್ಬೋದು, ಸಂಪ್ರದಾಯ ಆಗಿರ್ಬೋದು, ತಮ್ಮ ಒಂದು ಹಬ್ಬಗಳ ಆಚರಣೆ ಆಗಿರ್ಬೋದು, ಹಿಂದಿನ ಕಾಲದಲ್ಲಿ ಹೇಗಿತ್ತು ಅದರ ಬಗ್ಗೆ ಹೇಳೋದಾದ್ರೆ.
ಒಂದನೇ ಪ್ರಶ್ನೆ.
ಸದ್ ಮಾಡಕ್.
ಹಿಂದಿನ ಕಾಲದಲ್ಲಿ ಸರ್ ನಮ್ಮ ಅರಣ್ಯ ಕಾಡಲ್ಲೇ ದೇವರಿರೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಸಿಟಿಲಿರೋನು ಕಾಯದೆ ಅವನೇ, ಹಳ್ಳಿ ಗುಡ್ಡಲ್ಲಿದ್ದರೂ ಕಾಯದೆ, ಅರಣ್ಯ ಗೋವೆ ಕಾಡಲ್ಲಿದ್ದರೂ ಅವನೇ ಕಾಯಬೇಕು.
ಹ್ಮ್ ಹ್ಮ್
ಆಗ ಒಂದು ಜಾತ್ರೆ ಮಾಡ್ತಿರು, ದೇವ್ರ ಪೂಜೆಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಅರಣ್ಯ ಅವ್ರು ನಮ್ಗೆ ದಾರಿನೇ ಕೊಡಲ್ಲ, ದಾರಿನೇ ಕೊಡಲ್ಲ.
ಹ್ಮ್ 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 ಯಾವ ರೀತಿ ಹಬ್ಬ ಮತ್ತು ಆ ಜಾತ್ರೆಗಳನ್ನ ಆಚರಣೆ ಮಾಡ್ತಿದ್ರಿ?
ಆವಾಗ ಹಳ್ಬರು ಹೆಂಗೆ ಮಾಡ್ತಿರು, ಹಿರಿಕರು ಮಾಡ್ತಿರು, ಮಕ್ಕಳೇ ಹಿಂಗೆ ಮಾಡ್ಕೊಳ್ಳಿ, ಹಿಂಗೆ ಕಾಲ ಮಾಡಿ ಒಂದು ಮಾರಮ್ಮನ ಗುಡಿಯೋ, ಒಂದು ಯಾವ ಗುಡಿಯೋ, ಒಂದು ನೂರಪ್ಪನ ಗುಡಿಯೋ, ಒಂದು ಬಸವೇಶ್ವರನ ಗುಡಿಯೋ, ಒಂದು ಹಿಂಗೆ ಹಿಂಗೆ ಮಾಡಿ ನಾವು ಮಾಡ್ಕೊಂಡಿದ್ದು ನಮ್ಮ ತಾತರ ಕಾಲ ಮಾಡಿದ ಹಿಂಗೆ ಮಾಡ್ಕೊಂಡು ಹೋಗ್ತಿದ್ದು.
ಹ್ಮ್ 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 ಹ್ಮ್
ಹಂಗೆ ಮಾಡಕ್ಕೆ ಹೋದ್ರೆ ಅರಣ್ಯ ಅವ್ರು ನಮ್ಗೆ ದಾರಿ ಕೊಡ್ತಾ ಇಲ್ಲ.
ಹ್ಮ್ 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 ಈಗ ಪ್ರಸ್ತುತ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ?
ಈಗ ಏನಂದ್ರೆ ಸರ್, ಒಯ್ತಿದಾಗ ಅರಣ್ಯದಲ್ಲಿ ಒಂದು ರಾತ್ರಿ ಬಿಡೋದು ಬಲ್ಗೋದು. ಆ ಕಾರ್ಯ ಮುಗಿದ್ಮೇಲೆ ಅವ್ರ ಅರಣ್ಯ ಅಧಿಕಾರಿಗಳು ಅವನ ಡ್ಯೂಟಿ ಅವ್ನು ನಿಂತ್ಕೊಂಡು ಮಾಡ್ಬೇಕಲ್ಲಿ ನಿಂತ್ಕೊಂಡು. ಅವನು ಹೋಗಿ ಯಾವ ಮನೇಲಿ ಇರೋದು, ಇನ್ನೇ ನಾವು ಯಾವ ಹೋಟ್ಲಲ್ಲಿ ಇರೋದು, ಇನ್ಯಾವ ಮಾಡಿ ಮನೆ ಕೂತಿರೋದಲ್ಲ. ಆ ಕಾರ್ಯ ಮುಗಿಮಟ್ಟ ಇರ್ಬೇಕು, ಅವರು ಒತ್ತಾಯ ಕೊಡ್ಬೇಕು. ಕಾಡಿನ ಜೀವತ್ತ ಹೆಂಗಿಯ, ಅವನ ಪ್ರಾಣಿಗಳೇ ನಮ್ಗೆ ಬೇಕಿಲ್ಲ, ಅವನ್ ಜಿಂಕೆ ಬೇಕಿಲ್ಲ, ಅವನ ಹುಲಿ ಬೇಕಿಲ್ಲ, ಅವನ ಕರಡಿನೂ ಬೇಕಿಲ್ಲ. ಅವ್ರಿಗೆ ಬಿಟ್ಟಿರೋದು ಅದಕ್ಕೆ ಅದು ಕೌಲಿಗೆ ಸಂಬಳ ಕೊಡೋದು ಮೇನ್ ಫೈಟು.
ಹೌದು.
ಅದು ಆ ಡ್ಯೂಟಿ ಮಾಡಿದ್ರೆ ಅವ್ನ ಸಂಬಳ ಎಲ್ಲಿ ಕೊಟ್ಟವರು? ಈಗ ಸರ್ ನೀವು ಹಿಂಗ ಹೊಟ್ಟೆ ಜೀವನಕ್ಕೆ ಇವಾಗ ನಮ್ಮಲ್ಲಿ ಮಳೆ ಉಗಾದಿಗೆ ಮುಂಚೆ ಕಾಡಿನ ದೇವರುಗಳನ್ನ ಅದಕ್ಕೆ ವಾಮ ಸುಂತಿಯ ಪೂಜೆ ಉಪಚಾರ ಮಾಡಿ ಮಾಡ್ತಿದ್ದೋ. ಕುಣಿಯಾಟ ಇದೆ, ಪಿಪಿ ಕುಣಿಯಾಟ, ದೋಳ್ ಕುಣಿಯಾಟ, ಕೋಲು ಕುಣಿಯಾಟ ಎಲ್ಲ ಇದೆ, ಎಲ್ಲ ಇದೆ ಈಗ. ಅದು ಎಲ್ಲದು ಮಾದಪ್ಪನ ಬೆಟ್ಟದಲ್ಲಿ ಮಲೆ ಸೋಲಗ ಸೋಲು ಕುರುಬ ಅವನು ಹೆಂಗ್ ಮಾಡ್ತಾನೆ ಅವನು ಆ ಮಾದಪ್ಪನಿಗೆ ಅವನದೇ ಕವಲು. ಈಗ ಅರಣ್ಯಲ್ಲಿದ್ದೀವಿ. ಈಗ ನೀವು ರೋಡಲ್ಲಿ ಸರ್, ಮೇನ್ ರೋಡ್ ಬಂದಿದ್ದೀರಿ, ಏನು ಎತ್ತಲ ಅರಣ್ಯ ಕಾಡು ಹತ್ರ ಅಲ್ವಾ, ನಿಮ್ಗೊಂದು ಭಯ ಇರ್ತದೆ. ನಮ್ಗೆ ಇಲ್ಲದೆ ಹುಟ್ಟಿರೋರು ಭಯ, ನಾವು ಎದುರ್ಕೊಳ್ಬೇಕು ಸರ್. ಇಷ್ಟೊತ್ತಿಗೆ ಏನಾದ್ರು ಏನ್ ಕತೆಯೋ ಅಂತ ಎದುರ್ಕೊಳ್ಬೇಕು.
ಈ ಪ್ರಸ್ತುತ ತಾವು ಈಗ ಇಲ್ಲಿ ಒಂದು ಬ್ರಹ್ಮಗಿರಿ ಆಡಿಗೆ ಬಂದ ಮೇಲೆ ಈಗ ಹಬ್ಬಗಳನ್ನ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ಈಗ ಇನ್ನು ಬರೋದು ಉಗಾದಿ, ದೀಪಾವಳಿ. ದೀಪಾವಳಿ ಪಟಾಕಿ ಹಚ್ತಾರೆ, ಊರ್ ಮುಂದೆ ತೋರಣ ಕಟ್ತಾರೆ, ಬೆಂಕಿ ಹಾಕ್ತಿವಿ, ಹೊಂಡದ ಬೆಂಕಿ ಅಂತ ಹಾಕ್ತಿವಿ. ದನಕರಿಗೆ ಮೈ ತೊಳೆದು ಕೊಂಬು ಹೊಡೆದು ಬಣ್ಣ ಮನೆಗಳು ಸುಣ್ಣ ಹಾಕೋರು ಹಾಕ್ತಾರೆ. ದನ ಕೊಂಬರಿಗೆ ಫಸ್ಟ್ ದನ ಬಸವಣ್ಣ ದೇವರಿಗೆ, ಬಸವಣ್ಣಗೆ ಇದಕ್ಕೆ ಬಣ್ಣ ಹಾಕಿ ಸ್ನಾನ ಮಾಡಿ ಅವು ಹೂನಾರ ಕಟ್ಟೋದು, ಗೆಜ್ಜೆ ಕಟ್ಟೋದು ಎಲ್ಲ ಮಾಡ್ತಾರೆ. ಆಗ ಅರಣ್ಯಲ್ಲಿ ಬಿದಿರಿತ್ತು. ಆ ಟೈಮಲ್ಲಿ ನಮಗೆ ಬುಟ್ಟಿ ಎಂದು ಕಾಲ ಮಾಡ್ತಿದ್ದೋ. ನಾರ ಗೆಣಸು, ನೂರೇ ಗೆಣಸು, ಬನ್ನಿ ಗೆಣಸು ಅಂತ ತಿಂದು ಕಾಡಿನ ಗೆಣಸು ಆಹಾರ ನಮಗೆ. ಈ ಕೋತಿ ಈಗ ಮರದಲ್ಲಿ ಯಾವ ಹಣ್ಣು ಪದಾರ್ಥ ತಿನ್ನಂಗೆ ಹಂಗೆ ಯಾವುದೋ ಒಂದು ಕಾಯಿನ ತಿಂದು ಜೀವನ ಮಾಡ್ತಿದ್ದೋ. ಈಗ ಕ್ಲೀನಾಗಿ ಒಂದು ಅನ್ನ ಊಟ ಮಾಡ್ತಿದ್ವಿ. ಅನ್ನ ಊಟ ಮಾಡ್ತೀವಿ. ಅನ್ನ ಕಾಳಕ್ಕೆ ನಮ್ಗೆ ಅಪರೂಪ. ದೊಡ್ಡ ಸಾಹುಕಾರಗಳು, ಶ್ರೀಮಂತರು ಮೆಣಸುಗಳು ತಿಂತರು ಅನ್ನಗಳ. ಈಗ ನಮ್ಮ ಮಕ್ಕಳು ಚೆನ್ನಾಗಿ ತಿಂತಾರೆ, ನಾವು ತಿಂತೀವಿ. ಸರ್ಕಾರದಿಂದ ಕೊಡ್ತಿದ್ರೆ ನಾವು ತಿಂತೀವಿ, ನಮಗೂ ಒಳ್ಳೇದದು. ಯಾದಕ್ಕೆ ನಮ್ಮ ಜೀವನಕ್ಕಾಗಿ ಕೊಟ್ಟಿರೋದು.
ಹೌದು. ತಮ್ಮ ಒಂದು ಬ್ರಹ್ಮಗಿರಿ ಆಡಿನಲ್ಲಿ ಮೂಲಭೂತ ಸೌಕರ್ಯಗಳು ಯಾವ ರೀತಿಯಾಗಿದೆ, ಅವುಗಳ ಒಂದು ನಿರ್ವಹಣೆ ಸರಿಯಾಗಿ ಆಗ್ತಾ ಇದೆಯಾ, ಅದರ ಬಗ್ಗೆ ಹೇಳೋದಾದ್ರೆ?
ಅದು ಆಗಲ್ಲ ಸರ್. ಅದು ಊರಲ್ಲಿ ನಮ್ಮ ಚಂದ್ರಬಾಬೆ ಮನೆಯಲ್ಲ ಸರ್, ಆವಾಗ ಬಂದು ಒಂದು ದಿನ ಅದು ಕೇಳ್ಕೊಳ್ಬೇಕು ಆಡಿ ಬಗ್ಗೆ.
ನಾವು ಹೊಲದಲ್ಲಿ, ಜಮೀನಲ್ಲಿ, ದಾರಿಲಿ ಅದರೊಂದು ಒಂದು ಮೀಟಿಂಗು, ಒಂದು ಸಂಘ ಒಟ್ಟಿಗೆ ಸೇರ್ಕೊಳ್ಳೋದಾದ್ರೆ 10 ಜನ ಇದ್ದೀವಿ, ಹತ್ತಾಳು ಒಂದೊಂದು ಮಾತಾಡಿದ್ರೆ ಅದು ನೆಟ್ಟಗಾಗೋದು. ನಾವೊಬ್ಬನೇ ಆದರೆ ನೆಟ್ಟಗಾಗಲ್ಲ.
ಅಂದ್ರೆ ಏನೆಲ್ಲ ಸಮಸ್ಯೆಗಳು ತಮ್ಮ ಗ್ರಾಮದಲ್ಲಿ ಇದೆ? ಕುಡಿಯೋ ನೀರಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆಗಳಾಗಿರ್ಬೋದು.
ಅದು ನೇರವಾಗಿಲ್ಲ. ಆ ನಲ್ಲಿ ಮಾಡ್ಕೊಟ್ಟಾರ, ಅದು ಪ್ರಯೋಜನ ಇಲ್ಲ. ಅದಕ್ಕೆ ಮೀಟರ್ ಬೋರ್ಡ್ ಹಾಕ್ಕೊಟ್ರು, ಪ್ರಯೋಜನ ಇಲ್ಲ. ಆಗ್ಲೇ ಮುರಿದು ಬಿದ್ದೋಯ್ತದೆ. ಅಲ್ಲಿ ನೀರು ಹೋಗಿ ಮಾಡಿದ್ರು, ಕಾವೇರಿ ಮಾಡಿದ್ರು, ಅದು ನೀರು ಹರಿಯೋದಕ್ಕೆ ಮಾಡಿದ್ದು, ಅಲ್ಲೇ ನಿಂತ್ಕೊಳ್ತದೆ. ಕಂಟ್ರಾಕ್ಟರ್ ಮಾಡಿದ್ರೆ ಕೆಲಸ ಅಲ್ಲೇ ನಿಂತದೆ, ಗಲೀಜು.
ಸ್ವಚ್ಛತೆ ಅನ್ನೋದಿಲ್ಲ. ಅದರಿಂದ ಸ್ವಚ್ಛತೆನೂ ಹಾಳಾಗ್ತಾ ಇದೆ.
ಅದರಿಂದ ಜನಗಳಿಗೆ ನಮ್ಮ ಕಾಯಿಲೆ.
ನೈರ್ಮಲ್ಯ ಕಡಿಮೆ ಆಗ್ತಿರೋದ್ರಿಂದ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ.
ನೊಣಗಳು ಹೆಚ್ಚಾಗ್ತದೆ, ಹುಳ ಹೆಚ್ಚಾಗ್ತದೆ. ನಮ್ಮ ಉಸಿರು ಆದ್ಮೇಲೆ ಅದೇ ನಮ್ಗೆ ಅರ್ಧ ರೋಗ.
ಹೌದು,
ಅದರಲ್ಲಿ ಏನು ಮಾಡಿಲ್ಲ.
ಸರಿಯಾದ ರೀತಿಲಿ ಮಾಡಿಲ್ಲ. ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ತಮ್ಗೆ ಸಿಗ್ತಾ ಇಲ್ವಾ?
ಸಿಗ್ತದೆ. ನೀರಲ್ಲಿ ಏನು ತೊಂದ್ರೆ ಇಲ್ಲ. Water man correct, water man current ಇದೆ. ಇವತ್ತು ಬೆಳಿಗ್ಗೆ ಬಂದು ಹಿಡಿದ್ರೆ ಸಾಯಂಕಾಲ 7 ಗಂಟೆ ನೀರು ಬಿಟ್ಕೊಡ್ತಾನೆ. ಅವನ್ದು ಏನು ತಪ್ಪಿರ್ತಾರೆ, ಕರೆಂಟ್ ಇರಬೇಕು. ಪಾಪ ಅವನ ಮನೆಯಿಂದ ತರಕ್ಕಾಗಲ್ಲ. ಅವ್ನ ಡ್ಯೂಟಿ ಅವ್ನು ಮಾಡಬೇಕು.
ಹೌದು,
ಅವ್ನ ಡ್ಯೂಟಿ ಮಾಡಿದ್ರೆ ಅವ್ನಿಗೆ ಒಟ್ಟಿಗೆ.
ಹೌದು. ಮತ್ತೆ ರಸ್ತೆಗಳೆಲ್ಲ ಚೆನ್ನಾಗಿದೆಯಾ?
ಅದು ನೇರವಿಲ್ಲ ಸರ್. ನಾವು ಸುಳ್ಳು ಆದರೆ ಸರ್, ನೀವೇ ನಮಗೆ ಆಡಿಲ್ಲ ರೋಡ್ಗಳು, ಬೀದಿ ರೋಡ್ಗಳು ನೋಡಿ, ಆ ಬೀದಿ ರೋಡ್ಗಳೇ ಗುಂಡಿಗೆ. ನ್ಯಾಯ ತಾರ ಹಾಕ್ನಿಲ್ಲ, ಏನೋ ಪಂಚಾಯತ್ ಮಾಡ್ಬಿಟ್ಟ, ಬಿಲ್ ತಗೊಂಡು ಅದು ನ್ಯಾಯವಾಗಿಲ್ಲ. ಒಂದ್ ವರ್ಷ ಗ್ಯಾರಂಟಿ ಇಲ್ಲ, ಅದು ಗುಂಡಿ ಆಗುತ್ತವೆ.
ರಸ್ತೆಗಳು ಸಂಪೂರ್ಣ ಹಾಳಾಗಿದೆ.
ಹಾಳಾಗಿದೆ. ಈಗ ಗಲ್ಲಿ ನೀರ್ ಬರೋದನ್ನ ಮೋರಿ ಹಾಕೊಂಡ್ರು ಪೈಪು, ಆ ಪೈಪನ್ನು ನ್ಯಾಯವೇ ಹಾಕಿಲ್ಲ. ಅಲ್ಲೇ ನೀರನ್ನು ತಡ್ಗಟ್ತದೆ. ನಾವು ಗದ್ದೆಯಲ್ಲಿ ನೀರು ತಡ್ಗಟ್ತೀವಿ ಕಂಡಾಗೆ, ಗದ್ದೆ ಮಾಡ್ತೀವಿ ನಾಟಿ ಹಾಕಲ್ಲ, ನೀರು ತಡ್ಗಟ್ಟಿಗೆ ಅಲ್ಲಿ ತಡ್ಕೊಳ್ತದೆ. ಅದೇನು ಕೊಳ್ತು ಕೊಳ್ತು ಅವೆಲ್ಲ ಕಸ ಎಲ್ಲ ಕೊಳ್ತು ನಮ್ಮ ಮನುಷ್ಯನಿಗೆ ಉಸಿರಾದಾಗ ಅರ್ಧ ಕಾಯಿಲೆಗಳು ಅದೇ. ಫಸ್ಟ್ ನಮ್ಮ ಕಾಡೆ ಒಳಗೆ ಇದ್ದಾಗ ಅಷ್ಟು ಇತ್ತಲ್ಲ, ಗಾಳಿ ಹವಾ ಇತ್ತು. ಗುಡ್ಡ ಕಾಡಲ್ಲಿ ಒಂದು ಮರಗಡ್ಡೆಯಲ್ಲಿ ಕೂತ್ಕೊಳ್ಳಿ ನಮಗೆ ಭಾರಿ ಆನಂದ ಇತ್ತು. ಯಾವತ್ತು ನೋಡು ಒಂದು ಶೀತ ಶೀತ ಆಗಿ ಐಸ್ಕಡೆಗಿರ್ತಿತ್ತು, ಶರೀರಕ್ಕೆ ಒಳ್ಳೇದಿತ್ತು. ಈಗ ಸರ್ ನನಗೆ ಮಾಡಿ ಮೇಲೆ ಇರೋ ಮಾಡಿ ಕೂತ್ಕೊಂಡು ಬಿಸಿಲು ಬೈಲಿ ಅವ್ರ ಕೈ ಬಿಸಿಲು ಕಾಯಕ್ಕಾಗಲ್ಲ, ಶೀತ ಅಂತ.
ಹೌದು,
ನಮಗೆ ಬಿಸಿಲೇ ಇರಬೇಕು, ಬಿಸಿಲು ಬೇಕು, ಮಳೆ ಬೇಕು.
ಮತ್ತೆ ಆರೋಗ್ಯದ ಬಗ್ಗೆ ಹೇಳೋದಾದ್ರೆ ತಮ್ಮಲ್ಲಿ ಬ್ರಹ್ಮಗಿರಿ ಒಂದು ಹಾಡಿನಲ್ಲಿ ಆರೋಗ್ಯ ವ್ಯವಸ್ಥೆ ಹೇಗಿದೆ, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಆರೋಗ್ಯ ಅಂದ್ರೆ ಈಗ ಕೆಂಚಿನಹಳ್ಳಿ ಹಿಂದೆ, Saragur ಹಿಂದೆ ಫಸ್ಟ್ ವಿವೇಕಾನಂದ ಸಂಸ್ಥೆ ಆಸ್ಪತ್ರೆ ಬಂದಿದ್ದು ಫಸ್ಟ್ನೇ ಕಾಲು ಬ್ರಹ್ಮಗಿರಿ.
ಪ್ರಪ್ರಥಮವಾಗಿ ಸ್ಥಾಪನೆ ಆಗಿದ್ದು.
ಸ್ಥಾಪನೆ ಆಗಿದ್ದು ಬ್ರಹ್ಮಗಿರಿಯ. ಬ್ರಹ್ಮಗಿರಿಯ ಚೆನ್ನಾಗಿ ಮಾಡ್ತಿದ್ರು. ಈಗ ಮಾಡಾಗೆ ಅವರು ಮಾಡ್ತಾರೆ. ಅಂದ್ರೆ ಆವಾಗ ನಮ್ಮ ಬಡವರಿಗೆ ದುಡ್ಡು ತಗೊಳ್ತಿಲ್ಲ, ಯಾವುದೂ ಇಲ್ಲ.
ನನಗೆ ಉಸಿರಾಡಕ್ಕಾಯ್ತಿಲ್ಲ, ಎರಡಲ್ಲೇ ಹೇಳಕ್ಕಾಯ್ತಿಲ್ಲ, ಕೂತ್ಕೊಳ್ಳೋಕಾಯ್ತಿಲ್ಲ. ಆಗ ಇದೆ ಕಾರಾಪುರದಲ್ಲಿ ತಮಿಳ್ನಾಡವರು, ಅದ್ರ ಸಂಸ್ಥೆ ಆಸ್ಪತ್ರೆಯವರು ಬಂದಿರು. ಅವರು ಮಾತ್ರೆ ಕೊಡ್ತಿರ್ಕೊಂಡ್ರು ಆಗ್ಲಿಲ್ಲ. ಇಲ್ಲೇ ನಮ್ಮ ಚಂದ್ರಬಾಬು ಮನೆ ಕಟ್ಟಿದೆ, ಅದೇ ಆಸ್ಪತ್ರೆ ಮನೆ. ನನಗೆ ಒಂದೇ ಸೂಜಿ, ಒಂದೇ ಸೂಜಿಲಿ 2 ಬಾಟ್ಲು ಉಪ್ಪು ನೀರು ತಗೊಂಡಿದ್ದು ಅಲ್ಲೇ. ಉಪ್ಪು ನಾನು ತೋರಿಸ್ಕೊಡೋರು. ಕೂತ್ಕೊಂಡ್ರೆ ಹೇಳಕ್ಕಾಯ್ತಿಲ್ಲ, ಕೆಮ್ಮಕ್ಕೆ ಉಸಿರಾಡಿ ಕೆಮ್ಮಕ್ಕಾಯ್ತಿಲ್ಲ, ಹಂಗೆ ಹಿಡ್ಕೊಳ್ಳೋದು.
ಹಿಡ್ಕೋತಿತ್ತು.
ಒಳ್ಳೆ ಏನೋ ಕಟ್ಟಿ ಇದೆಲ್ಲ ಕಟ್ಟಿ ಬಿಟ್ಟಿದ್ರು. ಹಗ್ಗ ಕಟ್ಟಲ್ಲ, ಅದ್ಯಾವ್ದು ಇದಿದೆ ಕಟ್ಟಿಬಿಟ್ಟು ಒಂದು ಸುತ್ತಿಗೆ ಕಣ್ಣಿಗೆ ಮುಟ್ಟಿ ಬಿಟ್ರೆ ಡಡ್ ಡಡ್ ಅಂತಿತ್ತು ಸುತ್ತ. ಎಲ್ಲಿ ಯಾವ ಕಡೆ ನೋವಿದ್ದದು ಏನು ಏನು ಅಂತ ಅದು ಚೆಕ್ ಮಾಡ್ತಿತ್ತು. ಎಲ್ಲ ಚೆನ್ನಾಗಿ ಮಾಡಿದ್ರು. ಮಕ್ಕಳನ್ನ ನೋಡಕ್ ಬರ್ತಾರೆ ಸ್ಕೂಲಿಗೆ, ಮೇಡಮ್ ಮಾಸ್ಟರ್ಗಳು ಬರ್ತಾರೆ. ಯಾಕೆ ಮಕ್ಕಳಿಗೆ ಇಸ್ಕ ಶಾಲೆ ಕಳಿಸಿಲ್ಲ, ಕಳಿಸಿ ಅಂತ ಬಂದು ಮನೆಗಳೇ ಬಂದು ಹೇಳ್ಬಿಟ್ಟು ಹೋಗ್ತಾರೆ. ಈಗ ಒಂದು ತಿಂಗಳಲ್ಲಿ ರಜಾ ಕೊಟ್ಟಿದ್ರು, ಬಂದು ಯಾರ ಮಕ್ಕಳು ಬಂದಿಲ್ಲ ಸ್ಕೂಲ್ಗೆ ಅವತ್ತು ಚೆಕ್ ಮಾಡ್ಬಿಟ್ಟು ಹೋದ್ರು. ಅಲ್ಲ, ಅವ್ರ ಡ್ಯೂಟಿ ಅವ್ರು ಮಾಡಬೇಕು.
ಹೌದು,
ಮಕ್ಕಳು ಕಳಿಸಿ.
ಪ್ರಸ್ತುತ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆ ಹೇಗಿದೆ? ತಮ್ಮ ಮಕ್ಕಳಿಗೆ ಈಗ ಶಿಕ್ಷಣ ಅನ್ನೋದು ಸಿಗ್ತಾ ಇದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಆವಾಗ ಸರ್ ನಾವು ಶಿಕ್ಷಣ ಆ ಟೈಮ್ಲಿ ಭಾರಿ ಕಷ್ಟ. ಈಗಿನ ಮಕ್ಕಳಿಗೆ ಭಾರಿ ಅನುಕೂಲ. ಒಳ್ಳೆ ಊಟ ಫುಡ್ಗಳು ಸಿಗ್ತದೆ, ಒಳ್ಳೆ ಬಟ್ಟೆಗಳು ಸಿಗ್ತದೆ. ಒಂದು ಪೆನ್ನು ಬಳಪ್ ಸುದ ನಾವು ದುಡ್ಡು ತಗೊಳಂಗಿಲ್ಲ, ಅವರೇ ಕೊಡ್ತಾರೆ. ನಾವು ಅವತ್ತು ಒಂದು ಜೀವನ ಸುಣ್ಣ ಬಳಪ್ ತಗೊಳಕಾದ್ರೆ 10 ಪೈಸೆ ಕೊಟ್ಟರೆ ಒಂದು ಕೊಡ್ತಿದ್ದು ಒಂದು ತುಂಡು. ಕಡ್ಡಿ ಬಳಪ್ ಅಂತಿತ್ತು, ಅದೊಂದು ಇಷ್ಟ 10 ಪೈಸೆ ಕೊಟ್ರೆ ಸಿಕ್ತಿತ್ತು. ಈಗ ಎಲ್ಲ ಬೈಂಡು ಮಗ್ಗಿ ಪುಸ್ತಕ ಪ್ರತಿ ಒಂದು ಇವರು ಹೋಮ್ ವರ್ಕ್ ಬರೋಕೆ ಪೇಪರ್ ಸುಧಾ ಕ್ವಶನ್ ಪೇಪರ್ ಸುಧಾ ಕೊಡ್ತಾರೆ. ಮಕ್ಕಳು ಕಲಿಬೇಕು.
ನಿಮ್ಮ ಕಾಲದಲ್ಲಿ ತುಂಬಾ ಕಷ್ಟ ಇತ್ತು.
ಕಷ್ಟ ಇತ್ತು. ಓದು ಬರೋದೇ ನಮ್ಮ ಕಾಲದಲ್ಲಿ ಬಹಳ ಕಷ್ಟ. ಈಗಿನ ಮಕ್ಕಳಿಗೆ ಒಳ್ಳೆ ಸೌಕರ್ಯ ಇದೆ ಸರ್. ಈಗಿನ ಮಕ್ಕಳಿಗೆ ಒಳ್ಳೆ ಸೌಕರ್ಯ ನೋಡೋಕ್ಕಾದ್ರೆ ಈಗಿನ ಮಕ್ಕಳಿಗೆ ಆನಂದ. ಒಳ್ಳೆ ಸ್ನಾನ ಮಾಡಿ ಒಳ್ಳೆ ಸೋಪು ಎಣ್ಣೆ ಅಲ್ಲೂ ಬೆಸ್ಟ್ ಕೊಡ್ತಿದ್ರು. ಆವಾಗ ನಾವು ಸೋದೆ ಇಜ್ಜಲು ಅಲ್ತಿರ್ತಿದ್ರು.
ಇಜ್ಜಲಿಂದ ತಾವು ಅಲ್ಲನ್ನು ಉಜ್ತಾ ಇದ್ರಿ.
ಈಗ ಮುಖ ತೊಳೆಯಕ್ಕೆ ಸೋಪು, ಮುಖ ತೊಳೆಯಕ್ಕೆ ಸೋಪು.
ಅಂದ್ರೆ ಮಕ್ಕಳಿಗೆ ಈಗ ಎಲ್ಲಾ ರೀತಿಯ ಸೌಲಭ್ಯಗಳು ಸಹ ಸಿಗ್ತಾ ಇದೆ, ಜೊತೆಗೆ ಶಿಕ್ಷಣ ವ್ಯವಸ್ಥೆನೂ ಸಹ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಚೆನ್ನಾಗಿದೆ. ನನ್ನ ಮಟ್ಟಿಗೆ ಹಂಗಿದೆ. ನಮಗೆ ಶಕ್ತಿ ಇಲಾಖೆ ಕಡೆಯಿಂದ ಒಂದು 3 ವರ್ಷ ನಮ್ಮ ಸೌಲಭ್ಯ ಕೊಡ್ತಾರೆ, ನಾವು ಮಾಡೋದೇ.
ನಿಮ್ಮ ಒಂದು ಬುಡಕಟ್ಟು ಸಮುದಾಯದವರು ಇನ್ನು ತಮ್ಮ ಒಂದು ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸಮಸ್ಯೆ ಅಂದರೆ ಯಾರು ನಮ್ಮ ಇಲ್ಲಿ ಗ್ರಾಮದಲ್ಲಿ ಒಬ್ಬ ಹಿಂದೆ ಹೋಗೋದು, ಒಬ್ಬ ಮುಂದೆ ಬರೋದು. ನಮ್ಮ ಹಾಡಿಗಳಲ್ಲಿ ಇನ್ನೂ ನಿಮ್ಗೆ ಸ್ವಲ್ಪ ಸೌಲಭ್ಯಗಳು ಬೇಕು ಸರ್, ಬಡವರು ನಮ್ಮ ಮುಂದೆ ಬರೋಕ್ಕಾದ್ರೆ. ನಾನು ಫಸ್ಟ್ನಲ್ಲಿ ಒಂದು ಹೇಳ್ದ್ನಲ್ಲ ಸರ್, ಒಂದು ಪದ್ಯ ಎರಡನೇ ಪದ್ಯ ಹೇಳ್ದಾಗೆ ಆಗ್ತದೆ. 10 ಜನ ಮಕ್ಕಳಾದಾಗ 5 ಜನಕ್ಕೆ ಸಾಕೋದು, 5 ದಿವಸ ಕೊಟ್ಟು ಸಾಯಿಸೋದಲ್ಲ. ಎಲ್ಲರೂ ಅವ್ರ ಕಂಡಿಗೆ 5 ಮಕ್ಕಳ ಕಂಡಿಗೆ ಇನ್ನೂ 5 ಮಕ್ಕಳು ಚೆನ್ನಾಗೇ ಬರಬೇಕು. ಅರ್ಥ ಆಯ್ತಾ ಸರ್ ಅದು?
ಗೊತ್ತಾಯ್ತು.
ಒಂದು ಗ್ರಾಮ ಅಂದರೆ ಹಾಡಿಗಳೆಲ್ಲ ಆಸ್ಪತ್ರೆ ಬಂದು ಇಲ್ಲಿ ನಮ್ಮ ವಿವೇಕಾನಂದ ಆಸ್ಪತ್ರೆಯಲ್ಲಿ ಇಲ್ಲಿದ್ದು ಯಾವುದೊಂದು ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ಒಂದು ಮಾಡಲೇಬೇಕು. ಮನೆಗಳೆಲ್ಲ ಇದೆ ಸರ್, ಗ್ರಾಮದಲ್ಲಿದೆ. ಅವ್ರು ಪಿಡಿಲೇ ಕಟ್ಸಿರೋ ಮನೆಗಳದು, ನಮ್ಮ ಡಾಕ್ಟರ್ ಇದ್ದಾಗಲೇ ಕಟ್ಸಿರೋ ಮನೆಗಳಿದೆ. ಯಾರೋ ಸರ್ ನಿಮ್ಮಂಥವ್ರು ಓದಿರೋರಿಗೆ ಒಂದು ಅವಕಾಶವೂ ಆಯ್ತದೆ, ಒಳ್ಳೆದು ಆಯ್ತದೆ, ಒಳ್ಳೆದು ಆಯ್ತದೆ.
ಹೌದು,
ಈಗ ನನಗೆ ಆಗಲಿ ಇನ್ನೊಬ್ಬನಿಗೆ ಒಂದು ದಿನ ಹುಷಾರಿಲ್ಲ, ಒಂದು 10 ಪೈಸೆ ಇರಲ್ಲ, ಒಂದು Saragur ತಗೊಂಡು ಹೋಗೋಕ್ಕೆ ಆಂಬುಲೆನ್ಸ್ಗೆ ದುಡ್ಡಿರಲ್ಲ, ಎಮರ್ಜೆನ್ಸಿಗೆ ಇಲ್ಲೇ ತೋರಿಸ್ಕೊಳ್ಬೋದಲ್ಲ ಸರ್.
ಹೌದು.
ಒಂದು ಹೆರಿಗೆ ಪೇಷಂಟ್ ಬರ್ತದೆ, ಒಂದು ಆಂಬುಲೆನ್ಸ್ ಬರೋದು, ಆಂಬುಲೆನ್ಸ್ ಒಂದು ಕೆಟ್ಟಾಗೆ ಇರ್ತದೆ, ಅರ್ಜೆಂಟ್ ಬೇಕು, ಅಲ್ಲಿ ಒಂದು ನರ್ಸಿಗಳು ಇರಬೇಕು.
ಅಂದ್ರೆ ತುರ್ತು ಸಂದರ್ಭಗಳಲ್ಲಿ ತೋರಿಸ್ಕೊಳ್ಳೋದಕ್ಕೆ
ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ಇರಬೇಕು. ಅದು ಮೇಲೆ ಸರ್ಗಳನ್ನ ಅವರು ಮಾಡ್ಕೊಳ್ತಾರೆ. ಇಲ್ಲ ಸರ್ ಒಂದು ಇದಾರು ಲೇಕಲ್ ಕರ್ಸೋದರದು ಅವ್ರು ಹೇಳ್ಬೇಕು. ಅದು ಅದೇ ಸಿಂಪಲ್ ಆದರೆ ಅವ್ರಿಲ್ಲಿ ನಾವೇ ಇದ್ದೀವಿ ಅಂದರೆ ಅದು ಮಾಡ್ಕೊಡೋದು.
ಅಂದ್ರೆ ತುರ್ತು ಸಂದರ್ಭಗಳಲ್ಲಿ ನೋಡೋದಕ್ಕೆ ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಒಂದು ಕೇಂದ್ರ ಇದ್ರೆ ಅನುಕೂಲ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಏಕಲು ಇರಬೇಕು, ಒಳ್ಳೇದಾದರೆ ಒಂದು ಅರ್ಜೆಂಟ್ ತುರ್ತಿಗೆ ಎಮರ್ಜೆನ್ಸಿಗೆ ಒಂದು ಅರ್ಧ ತಡ್ಕೊಟ್ರೆ ಅಲ್ಲಿ ಮುಂದಕ್ಕೆ ಹೋದಂಟ ಅವ್ರಿಗೆ ಒಂದು ಗುಣ ಇರ್ತದೆ. ಮುಂದಿನ ಸರ ಅದು ಮೇಲ್ಮಟ್ಟಕ್ಕೆ ಹೋದಾಗ ಒಳ್ಳೆ ರೀತಿ ಅದು ಮಾಡಿ ಬರ್ತದೆ. ನನ್ನ ಮನ್ಸಿಗೆ ಕಾಣ್ತಿರೋದು ಹಂಗೆ.
ಸರ್ಕಾರದಿಂದ ಆಗಿರ್ಬೋದು ಮತ್ತೆ ಬೇರೆ ಸಂಸ್ಥೆಗಳಿಂದ ಆಗಿರ್ಬೋದು, ನಿಮ್ಗೆ ಏನೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ, ಜೊತೆಗೆ ಇನ್ನೂ ಏನೆಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ತಾವು ಬಯಸ್ತಾ ಇದ್ದೀರಾ?
ಸರ್ ಬೇಕು. ಸಂಸ್ಥೆ ಬಗೆಯಲ್ಲಿ ನಮಗೆ ಈಗ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಮಗೆ ತೊಂದರೆ ಕಾಣ್ತಾ ಇಲ್ಲ. ನನ್ನ ಬುದ್ಧಿ ಮಟ್ಟಿಗೆ ಒಂದು ಫಸ್ಟ್ ನಾನು ಕತೆ ಒಂದು ಹೇಳಿದೆ, ನಾವು ಓದ್ತಿದ್ದಾಗ ಭಾರಿ ಕಷ್ಟ, ಈಗಿನ ಮಕ್ಕಳಿಗೆ ಭಾರಿ ಸೌಕರ್ಯ, ಚೆನ್ನಾಗಿ ಓದಬೇಕು, ಓದು ನಿಮ್ಮ ಮುಂದೆ ಬರಬೇಕು, ಹಿಂದಕ್ಕೆ ಹೋಗ್ಬೇಡಿ. ಅಲ್ಲಿ ಸ್ಕೂಲ್ಗಳಿಲ್ವ?
ಹೌದು.
ನಾನು ವಿದ್ಯಾಭ್ಯಾಸ ಕಲಿಯುತ್ತೆ ವರ್ಷಡಿಗೆ ಬರ್ತಾರೆ ಬೆಂಗಳೂರಿಂದ.
ಬೆಂಗಳೂರಿಂದ.
ನಾವು ಮುಂದೆ ಬರಬೇಕಲ್ಲ, ಓದ್ಬೇಕಲ್ಲ ಅಂತ ಸಲ ಅವರಿಗೆ. ಅದೇ ಈ ಸಲ ನಮ್ಮ ಮಕ್ಕಳು ಕಲಿಬೇಕು. ನಾವಾದರೂ ಹಾಳಾದ ಕಾಡಲ್ಲಿದ್ದು ಕಾಡಲ್ಲೇ ಬೆಳೆದ ತಾತಿರು ಕಾಡಲ್ಲಿ ತಿನ್ಕೊಂಡು ಅವ್ರು ಹುಟ್ಟೋದ್ರು. ನಮ್ಮ ಬೈಲ್ ನಾಡಿಗೆ ಬಂದಿದ್ವಿ, ನಾವಾದರೂ ಒಂದು ಬುದ್ಧಿ ಬೇಕು. ಯಾವ ಕಡೆ ಈ ಬಸ್ ಎಲ್ಲಿಗೆ ಹೋಗ್ತದೆ ಅಂತ ಕೇಳಕ್ ಹೋಗ್ಬಾರ್ದು. ಬಟ್ ಬೋರ್ಡ್ ನೋಡ್ದ ಹತ್ತ.
ನಿಮ್ಮ ಒಂದು ಈ ಹಾಡಿ ಮುಂದಿನ ಒಂದು 10 ವರ್ಷಗಳಲ್ಲಿ ಭವಿಷ್ಯದಲ್ಲಿ ಈ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋದಾದ್ರೆ, ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳು ಮುಂದಿನ ದಿನಗಳಲ್ಲಿ ತಮ್ಮ ಹಾಡಿನಲ್ಲಿ ಆಗಬೇಕು, ಅದ್ರ ಬಗ್ಗೆ ತಿಳಿಸೋದಾದ್ರೆ?
ಅದರಲ್ಲಿ ನಾನು ಇದಕ್ಕೆ ಬೆಳವಣಿಗೆಯಲ್ಲಿ ಏನು ಹೇಳ್ತೀನಿ, 10 ವರ್ಷದ ಹಿಂದೆ ನಮ್ಗೆ ಯಾವ್ದು ಇತ್ತಿಲ್ಲ. ಕೃಷಿ ಇಲಾಖೆ ಸಂಸ್ಥೆಯವ್ರು ಬಂದಾಗ ಬಡವರು ಒಳ್ಳೆ ರೀತಿ ಕಾಣ್ತದೆ, ಒಳ್ಳೆ ರೀತಿ ಕಾಣ್ತದೆ. ನ್ಯಾಯವಾಗಿ ಒಂದು ಅಂಬಲಿಯ ಊಟ ನಾವು ತಿನ್ನೋ ಮಟ್ಟಾಗ ಅವ್ರು ಮಾಡ್ಕೊಡ್ತಾರೆ. ಅವ್ರು ಮಾಡ್ಕೊಡ್ತಾರೆ, ನಾವು ದುಡಿಬೇಕು ಸರ್.
ಹೌದು.
ಅವ್ರು ಕೊಟ್ಬಿಟ್ಟು ತಗೊಂಡೋಗಿ ಮಾರ್ಬಿಡೋದಲ್ಲ, ಅಲ್ಲಿ ಬೆಳೆದು ಅವ್ರಿಗೆ ತೋರಿಸ್ಬೇಕು.
ದುಡಿಬೇಕು,
ಇನ್ನೊಂದು ಈ ಊರು ಬಿಟ್ಟು ಇನ್ನು ಪಕ್ಕದ ಊರು ಹೋದಾಗ ನೋಡಿ ಆ ಊರಲ್ಲಿ ಹೆಂಗ್ ಬೆಳೀತಾರೆ, ಅವ್ರಿಗೂ ತಿಳುವಳಿಕೆ ಸಿಕ್ಬೇಕು.
ಒಬ್ಬರಿಂದ ಮತ್ತೊಬ್ಬರಿಗೆ ಪ್ರೇರಣೆ ಸಿಗಬೇಕು ಅನ್ನೋದು.
ಇಲ್ಲಿ ಆಗಿಲ್ಲ. ಇಲ್ಲಿ ಮುಖ್ಯ ಒಂದು ಮನೆಗಳು ಶುದ್ಧ ಇಲ್ಲ ಬಡವರಿಗೆ. ಮತ್ತೆ ಗ್ರಾಮದಲ್ಲಿ ದನಗಳು ನೀರ್ಕೊಂಡು ತೊಟ್ಟಿ ಆಗ್ಬೇಕು. ನ್ಯಾಯವಾಗಿ ಕಕ್ಕಚ್ಚರ ಮನೆಗಳು ಕೆಲವು ಜನಕ್ಕೆ ಆಗಿಲ್ಲ.
ಶೌಚಾಲಯಗಳು ಇನ್ನೂ ಆಗಿಲ್ಲ.
ಆಗಿಲ್ಲ. ನಾನೇ ಮಾಡಿಸಿ ಗುಂಡಿನೇ ಮುಚ್ಚಿಬಿಟ್ಟು ಸರ್. ನಾಳೆಗೆ ಬಂದ್ಬಿಡ್ತದೆ. ಕೂಲಿ ಆಳಿಡ್ದು ಗುಂಡಿ ಹೊಡೆಸ್ತಿ ಕೊಡದೆ ಹೋದ್ರು ಪುನಃ ಮುಚ್ಚಿಬಿಟ್ಟು ಒಂದು ನಾಯಿಯೋ ಕೋಳಿ ಸಣ್ಣ ಮಕ್ಕಳ ಬಿದ್ದುಬಿಟ್ರಪ್ಪ. ಗ್ರಾಮದಲ್ಲಿ ನನ್ನ ಬಿಟ್ಟಾರ ಸರ್, ಒಂದು ದನ ಕರೆ ಬಿದ್ದುಬಿಡ್ತದೆ, ಮುಚ್ಚಿಬಿಟ್ಟು. ಎಲ್ಲ ಅಂತ ಕಾಯು.
ಹೌದು. ಅಂದ್ರೆ ತಮಗೆ ಒಂದು ರಸ್ತೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಒಂದು ಡ್ರೈನೇಜ್ ವ್ಯವಸ್ಥೆಗಳಾಗಿರ್ಬೋದು, ಆರೋಗ್ಯ ವ್ಯವಸ್ಥೆ ತಮ್ಮ ಗ್ರಾಮದಲ್ಲೇ ಅಥವಾ ತಮಗೆ ಅಕ್ಕಪಕ್ಕದಲ್ಲೇ ತುರ್ತು ಸಂದರ್ಭಗಳಲ್ಲಿ ದೊರಕುವಂತೆ ಒಂದು ಆಸ್ಪತ್ರೆ ಆದರೆ ಅನುಕೂಲ.
ಅನುಕೂಲ.
ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆದರೆ ಮುಂದಿನ ದಿನಗಳಲ್ಲಿ ತಮ್ಮ ಗ್ರಾಮವೂ ಸಹ ಒಂದು ಅಭಿವೃದ್ಧಿ ಗ್ರಾಮವಾಗಿ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ.
ಅದಷ್ಟೇ ಸರ್ ನಮ್ದು.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಜನತೆಗಾಗಿರ್ಬೋದು, ಅಥವಾ ಹಾಡಿಯಲ್ಲಿ ವಾಸ ಮಾಡ್ತಾ ಇರುವಂಥ ಜನತೆಗಾಗಿರ್ಬೋದು, ನೀವು ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನಂತ ಹೇಳೋದಕ್ಕೆ ಬಯಸ್ತೀರಾ?
ನಾನೊಂದು ಈಗ ಬಂದ್ರೆ ಉದಾಹರಣೆ ಹೇಳಕ್ಕಾದ್ರೆ ಸರ್, ನಾನು ಅಂತ ಇದ್ದವಂತನಲ್ಲ, ಬುದ್ಧಿವಂತನಲ್ಲ. ಅದಕ್ಕೆ ನಾವು ಮುಂದೆ ಅದು ಕಳೆದೋಯ್ತು. ಇನ್ನು ಮುಂದೆ ಬರೋದಕ್ಕೆ ಈ ಮಾರ್ಚ್ ಬರೋದಕ್ಕಾದ್ರೂ ಒಳ್ಳೇದು, ನಮ್ಮ ಹಾಡಿಗಳಿಗೆ ಒಳ್ಳೇದಾಗಬೇಕು, ಒಳ್ಳೇದಾಗಬೇಕು. 10 ಪೈಸೆ ಬರ್ತಿತ್ತು, 10 ಪೈಸೆ ಸೌಲಭ್ಯ, 5 ಪೈಸೆ ಸೌಲಭ್ಯ ಆದರೂ ಹಾಡಿಗೆ ತಲುಪಬೇಕು. ಅದೇ ಮುಂದೆ ಬರೋಕ್ಕಾದರೆ.
ಪ್ರಕೃತಿಯೊಂದಿಗೆ ಬೆರೆತು ಬದುಕುತ್ತಿರುವ ಇವರ ಜೀವನ ನಮಗೆ ಒಂದು ದೊಡ್ಡ ಪಾಠ. ಕಷ್ಟಗಳಿದ್ದರೂ ನಗುವನ್ನು ಕಳೆದುಕೊಳ್ಳದೆ ತಮ್ಮತನವನ್ನು ಉಳಿಸಿಕೊಂಡು ಬಂದಿರುವ ಇವರ ಸ್ಫೂರ್ತಿದಾಯಕ ಕಥೆಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಲಿ. ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಹಾಡಿಯ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಜೊತೆಗೆ ಹಾಡಿಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಸ್ತೆ.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಬ್ರಹ್ಮಗಿರಿಹಾಡಿಯ ಶ್ರೀಯುತ ಚಿಕ್ಕಮಾರರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ 90.8 ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.